ಅಣ್ಣ, ನಿಮ್ಮ ಹೆಸರು ಹೇಳಿ?
ರುದ್ರೇಶ್.
ರುದ್ರೇಶ್ವರ. ಊರು?
ಅವಲ್ಕುಪ್ಪೆ.
ಅವಲ್ಕುಪ್ಪೆ, ಮಾಗಡಿ ಹತ್ರನಾ?
ಮಾಗಡಿ.
ಹಾಂ ಹಾಂ ಹಾಂ. ಏನು ಇವತ್ತು ಬಂದ್ರೆ ನಿನ್ನೆ ಬಂದ್ರಾ?
ನೆನ್ನೆನೆ ಬಂದು.
ನಿನ್ನೆನೇ ಬಂದ್ರಿ. ಕ್ಯಾಮೆನಹಳ್ಳಿ ವರ್ಷ ವರ್ಷ ಬರ್ತಿರ್ತೀರಾ?
ಹಾಂ, ಹೊಸ ಹೊಸ.
ಹಾಂ ಹಾಂ ಹಾಂ. ಎಷ್ಟು ಜೋಡಿ ತಂದಿದ್ದೀರಾ?
ನಮ್ಮ 6 ಜೋಡಿ.
6 ಜೋಡಿ ಇದೆ. ಎಲ್ಲ ಚೆನ್ನಾಗಿದ್ದಾವೆ. ಹಸುಗಳು ಇದಾವಲ್ಲ?
ಹಸುಗಳು ಇದೆ 3.
ಹಸು, ಹೋರಿ ಕರುಗಳು.
ಇವು ಒಂದು.
ಹಾಂ, ಕರುಗಳು. ಏನು ಹೇಳ್ತೀರಿ ಇದಕ್ಕೆ ವ್ಯಾಪಾರ?
ಆಗೋಗಿದೆ ಇವಾಗ.
ಎಷ್ಟಾದವು?
80.
ಆಗಲೇ ವ್ಯಾಪಾರ ಆಗೋಯ್ತು.
ಹಾಂ, ನೆನ್ನೆನೇ ಕೊಟ್ಬಿಟ್ಟು.
ಬಂದ ತಕ್ಷಣ ವ್ಯಾಪಾರ ಆಗೋಯ್ತಾ? ಎಷ್ಟಕ್ಕೆ?
80,000 ಕೊಟ್ಟಿದ್ವಿ.
80,000 ಕೊಟ್ರಿ. ಚೆನ್ನಾಗಿದೆ. ಬಂದ ತಕ್ಷಣ ವ್ಯಾಪಾರ. ತಮ್ಮದು ಮೊಬೈಲ್ ನಂಬರ್ ಹೆಸರು ಹೇಳಿ.
7483146707.
ಹಾಂ, ಹಸುಗಳು ಎಷ್ಟು ರೇಟ್?
ಹಸುಗಳು ಇವು 60,000 ಹೇಳ್ತಾ ಇದ್ದೀವಿ.
ಎಷ್ಟನೇ ಸೂಲು?
ಇದು ಆಲೇ ಇದು ಮೂರನೇ ಸೂಲು, ಅದು ಫಸ್ಟ್ನೇ ಸೂಲು.
ಮೂರನೇ ಸೂಲು. ಹಾಂ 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 ಹಾಂ.
ಒಂದು 55,000 ಬಂದರೆ ಬಿಟ್ಬಿಡ್ತೀವಿ.
ಹೌದಾ? ಪರವಾಗಿಲ್ಲ, ಹಸುಗಳು ಚೆನ್ನಾಗಿದೆ, ಒಳ್ಳೆ ಜಾತಿ ಇದೆ.
ಹಾಂ, ಇನ್ನು 6-6
ಹಾಂ ಹಾಂ ಹಾಂ. 40-50 ಬಂದರೆ ಬಿಟ್ಬಿಡ್ತೀರಾ?
ಒಂದು 55 ಬಂದರೆ ಬಿಟ್ಬಿಡ್ತೀವಿ.
55 ಬಂದರೆ. ಹಾಂ ಹಾಂ ಹಾಂ. ಇದಕ್ಕೆ ಕೆಲಸಕ್ಕೂ ಚೆನ್ನಾಗಿದ್ದಾವೆ ಹಸುಗಳು?
ಹಾಂ, ಕೆಲಸಕ್ಕೂ ಚೆನ್ನಾಗಿ.
ಕೆಲಸಕ್ಕೂ ಇದ್ದಾವೆ, ಕರುನೂ ಆಗ್ತವೆ, ಕೆಲಸನೂ ಮಾಡ್ತವೆ. ಹಾಂ ಹಾಂ ಹಾಂ. ರುದ್ರೇಶ್ವರ, ಇವು ಅಲ್ಲಿ ಹಾಕಿದಾವ?
ಇವು ಒಂದಲ್ಲ ಆಗಿದೆ, ಒಂದಲ್ಲ ಆಗಿಲ್ಲ ಇನ್ನು, ಅದು ಇನ್ನೇನು ಬರುತ್ತೆ.
ಹಾಂ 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 ಹಾಂ. ವ್ಯಾಪಾರ?
ಇವು 1.10 ಹೇಳ್ತೀವಿ, 95 ಬಂದರೆ ಬಿಟ್ಬಿಡ್ತೀವಿ.
ಒಂದು ಹೊತ್ತು ಹೇಳ್ತೀರಿ. 95 ಮೇಲೆ ಬಿಡ್ತೀರಾ? ಹಾಂ ಹಾಂ. ಚೆನ್ನಾಗಿದೆ ಎಲ್ಲ, ಒಳ್ಳೆ ಜಾತಿನೇ ತಾವು ಬರ್ತೀರಾ ನೀವು. ಮಾಗಡಿ ಕಡೆ ಇರೋ ಅನ್ಸವ.
ನಾವು ಹಳ್ಳಿ ಖಾರ ಹಿಡ್ಕೊಳ್ಳೋದು,
ಅದೇ ಅದೇ, ಒಳ್ಳೆ ತಳಿ ನೋಡ್ಕೊಂಡೆ ನೀವು ಆಯ್ಕೆ ಮಾಡ್ತೀರಾ. ಇನ್ನೂ ಬೀಜ ಹಾಕಿಲ್ಲಲ್ಲ?
ಇನ್ನೂ ಬೀಜ ಹಾಕಿಲ್ಲ ಇವು.
ಹಾಂ ಹಾಂ. ಯಾಕೆ?
ಅವ್ರು ಹಂಗೆ ಬಿಟ್ಟವ್ರೆ, ನಾವು ಹಂಗೆ ಹಿಡ್ಕೊಂಬಂದು ನಾವು ತಂದಿರೋದೇನೆ ಹಂಗೆ.
ಹಾಂ ಹಾಂ ಹಾಂ. ತಮಿಳ್ನಾಡು ಕಡೆ ಹೋಗ್ತವೆ ಅಂದ್ರಲ್ವಾ?
ಹಾಂ
ಆ ಕಡೆ ಹಿಂಗೆ ಇಷ್ಟನಾ?
ಹಾಂ, ಹಿಂಗೆ ಇದ್ರೆ ಇಷ್ಟ ಅವ್ರಿಗೆ.
ಸ್ವಲ್ಪ ಜಲ್ಲಿಕಟ್ಟಿಗೆ ಅದಕ್ಕೆ ಇದಕ್ಕೆಲ್ಲ.
ಜಲ್ಲಿಕಟ್ಟೆ ಪಲ್ಲಿಕಟ್ಟೆಗೆ ಹೋಗ್ತಾವು.
ಹಾಂ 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 ಹಾಂ. ಚೆನ್ನಾಗಿದ್ದಾವೆ. ಇದು ಒಂಟಿ ಇದೆಯಾ?
ಹಾಂ, ಇದು
ಚೆನ್ನಾಗಿದೆ.
ಅದು ಹಸಿಂದ ಅಲ್ಲ ಹಸ ಇದೆ.
ಓ, ಅಲ್ಲೇ ಹಸು ಕರನಾ?
ಹ್ಞೂ,
ಚೆನ್ನಾಗಿದೆ, ಒಳ್ಳೆ ತಳಿ. ಕೂಟ ಹಾಕ್ತೀರಾ ಅಥವಾ ಮಾರ್ತೀರಾ?
ಇಲ್ಲ ಕುಟಕ್ಕೆ ಹಾಕ್ತೀವಿ.
ಕೂಟ ಹಾಕ್ತೀವಿ, ಸಿಕ್ಕಿರ ಹಾಕ್ತೀರಾ?
ಹ್ಞೂ,
ಯಾರಾದ್ರೂ ಕೇಳಿದ್ರೆ ಎಷ್ಟು ಹೇಳ್ತೀರಾ?
ನಾವು ಇದಕ್ಕೆ 35 ಹೇಳ್ತೀವಿ.
35. ಚೆನ್ನಾಗಿದೆ ನೋಡ್ರಿ. ಯಾರಾದ್ರು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಸರಿ.
ಏನೋ ಕಾಲು ಕೆರಿತೈತೆ, ಬಾಣ ಒಂದು ನಿಮಿಷ ಇಲ್ಲಿ. ಹೋಯ್ ನಿಂತ್ಕೊಳ್ಳ ಸರಿಯಾಗಿ. ಹೊಸ ಜಾಗ ಅಲ್ಲ. ಓಕೆ,
ಹಾಂ, ಹೊಸ.
ಯಾವ್ರು ನೀವು?
ಹಾಂ, ಹೊಳೆ ನರಸೀಪುರ.
ಹೊಳೆ ನರಸೀಪುರ. ಯಾವತ್ತು ಬಂದ್ರಿ? ನಿನ್ನೆ ಬಂದ್ರಾ?
ನೆನ್ನೆ ಬಂದೈತಿ.
ಹಾಂ ಹಾಂ ಹಾಂ. ಕ್ಯಾಮೆನಹಳ್ಳಿ ವರ್ಷ ವರ್ಷ ಬರ್ತಾ ಇರ್ತೀರಾ?
ನಾವು ವರ್ಷ ವರ್ಷ ಬರ್ತೈತೆ.
ಇದು ಭಾರಿ ಜಾತ್ರೆ ಇಲ್ಲಿ.
ಹ್ಞೂ, ಬಾರಿ. ಹ್ಞೂ, ದೊಡ್ಡ ಜಾತ್ರೆ.
ಹಾಂ, ತುಮಕೂರು ಜಿಲ್ಲೆ ಇದೆ, ದೊಡ್ಡ ಜಾತ್ರೆ.
ತುಮಕೂರು ಜಿಲ್ಲೆ ಕೊರಟಗೆರೆಗೆ ದೊಡ್ಡ ಜಾತ್ರೆ.
ಹೌದೌದು, ಚೆನ್ನಾಗಿದಾವಣ್ಣ ಎತ್ತುಗಳು. ಎಷ್ಟಲ್ಲು?
RR.
ಆರಲ್ಲು. ರೇಟು?
1.80 ಹೇಳ್ತಾಯಿದ್ವಿ.
1.80. ಮೊನ್ನೆ ಬುಕ್ಕನ್ನು ಬಂದಿದ್ರಾ?
ಹಾಂ, ಬುಕ್ಕನ ಬಂದಿದ್ದು.
ನಾನು ಸ್ವಲ್ಪ ಲೇಟಾಗಿ ಬಂದೆ, ಎಲ್ಲ ಸಿಗಲಿಲ್ಲ ನೀವೆಲ್ಲ. ಎಷ್ಟು ಹೊಡಿತಾ ಇದ್ದೀರಿ ಒಟ್ಟು?
ಒಂದು ನಾಲ್ಕೈದು ಜೊತೆ.
ಹೌದಾ? ತಮ್ಮ ಮೊಬೈಲ್ ನಂಬರ್ ಹೇಳಿ.
9611464552.
ನಿಮ್ಮ ಹೆಸರು?
Pavan Kumar.
Pavan. ನಿಮ್ಮ ಕಡೆ ಚೆನ್ನಾಗಿ ಮೇವೆಲ್ಲ ಚೆನ್ನಾಗಿದೆ?
ಹ್ಞೂ, ಮೇವು ಹಾಕ್ತೀವಿ. ಭತ್ತ, ಸೆಪ್ಪೆ, ಭತ್ತ, ರಾಗಿ, ಜೋಳ.
ಹಾಂ, ಭತ್ತ ಎಲ್ಲ ಚೆನ್ನಾಗಿದೆಯಲ್ಲ? ಹಾಂ, ಇವು ಹೇಳಿ ಬನ್ನಿ, ಎಷ್ಟು ರೇಟು?
ಇವು 1.42, ಒಂದು RR.
ಅಲ್ಲೂ ಆರಲ್ಲು 1.40. ಎಲ್ಲ ಒಂದೇ ಥರ ಇದ್ದಾವೆ ನಿಮ್ಮವು?
ಹಾಂ
ಹಾಂ, ಎಲ್ಲ ನಾಲ್ಕಲ್ಲು ಆರಲ್ಲು ಹಿಂಗೆ ಇದಾವಲ್ಲ?
ಹಾಂ, ಇಲ್ಲ, ಇವೆರಡಲ್ಲ.
ಇವೆರಡಲ್ಲ?
ಹಾಂ, ಎರಡಲ್ಲ. ಇವು 1.37.
1.30. ಮೊನ್ನೆ ಬುಕ್ಕ ಚೆನ್ನಾಗಿ ವ್ಯಾಪಾರ ಆಯಿತಾ?
ಚಿಕ್ಕವು ಕರುಗಳು ಎಲ್ಲ ಒಂದು ಎರಡು ಜೊತೆ ಕೊಟ್ಟ ನಾವು.
ಎಷ್ಟು ಮಾರಿದ್ರಿ? ಹೌದಾ? ಹಾಂ ಹಾಂ
ಹಾಂ, ಎಲ್ಲ ಕರುಗಳು ದೊಡ್ಡ ಯಾರು ತೆಗಿದಿಲ್ಲ, ಚಿಕ್ಕವು ಎಲ್ಲ.
ಹಾಂ ಹಾಂ ಹಾಂ. ಈ ಕ್ಯಾಮೆರಲ್ಲಿ ಆಗ್ತದೆ ಬಿಡಿ, ದೊಡ್ಡ ಎತ್ತುಗಳು ಆಗ್ತವೆ ಇಲ್ಲಿ.
ಆ ಕ್ಯಾಮೆರಲ್ಲಿ ದೊಡ್ಡ ಎಲ್ಲ ಚಿಕ್ಕ ಕರುಗಳಿಗೆ ಜಾಸ್ತಿ ಕರುಗಳು ತಗೋಯ್ತವ್ರೆ ಈಗ.
ಹಾಂ, ಹೌದಾ? ಹಂಗೆ. ಹಾಂ ಹಾಂ.
ಎತ್ತಿಗೆ ಬೆಲೆ
ಇವು ಎರಡಲ್ಲ ರೇಟು?
ಎರಡು ಎರಡು 1.25
ಈ ಒಂದು ಜಾತ್ರೆ ಬರೋಕೆ ನಿಮ್ಗೆ ಎಷ್ಟು ಖರ್ಚು ಬರ್ತದೆ?
ಬರ್ತದೆ ಸರ್. ಹೇಳಂಗೆ ಲೆಕ್ಕ ಹಾಕಂಗಿಲ್ಲ ಅವೆಲ್ಲ.
ಅದೇ ಅದೇ.
ದನಗಳು ಅಂದಮೇಲೆ ಖರ್ಚಿದ್ದೇ ಇರ್ತದೆ, ಏನು ಮಾಡೋಕ್ಕಾಗಲ್ಲ,
ಹಾಂ, ಯಾಕೆಂದರೆ ಅಷ್ಟು ದೂರದಿಂದ ಬರ್ತೀರಲ್ಲ, ಹೊಳೆನರಸೀಪುರ ಅಂದರೆ ಏನು ಹತ್ರ ಇಲ್ಲ,
ಏನು ಮಾಡಂಗಿಲ್ಲ ಅವೆಲ್ಲ ಖರ್ಚು. ದನ ಅವೆಲ್ಲ ಲೆಕ್ಕ ಹಾಕೊಂಡ್ರೆ ಏನು ಮಾಡಂಗೇ ಇಲ್ಲ.
ಮಾಡೋಂಗಿಲ್ಲ. ಏನೋ ಬಸವಣ್ಣನ ಪ್ರೀತಿ ಮೇಲೆ ಮಾಡಿರ್ಬೇಕಷ್ಟೇ.
ಪ್ರೀತಿ ಮೇಲೆ ಒಂದು
ಅದೇ ಅದೇ, ಅದು ಒಂದು ವ್ಯವಹಾರ, ಒಂದು ಪ್ರೀತಿ, ಅವತ್ತಿಂದ ಅದು.
ವ್ಯಾಪಾರ ಮುಂದಕ್ಕೆ ತಲೆಮಾರಿಂದ ಬಂದ್ಬಿಟ್ಟೈತೆ, ಮಾಡ್ಬೇಕು.
ಹೌದೌದು, ಮಾಡ್ಬೇಕು, ಆ ಪರಂಪರೆ ಉಳಿಸ್ಕೋಬೇಕು.
ಪರಂಪರೆ ಹಳ್ಳಿಕಾರ್ ಕಟ್ಬೇಕು, ಕಟ್ಬೇಕು.
ಅದೇ ಅದೇ, ಕರೆಕ್ಟ್. ಕೊಡಗಿನಲ್ಲಿ ಕ್ರಾಸ್ ಅಂತ ಬರ್ತಲ್ಲ ತಾನೆ?
ಹಾಂ,
ಹಾಂ. ಅಲ್ಲೂ ಕಡೆಯಲ್ಲೂ ವ್ಯಾಪಾರ ಏನು ಹೇಳ್ತೀರಾ?
ಕಡೆಯಲ್ಲ ಏನ 1.5.
ವ್ಯಾಪಾರ 1.5.
ಹಾಂ, ಎದ್ದೋಡ್ಸ್ಬೇಕು ಇದು.
ಹಾಂ, ಎಬ್ಸಿ ಎಬ್ಸಿ.
ಹೈ ಹೈ ಯಾ ಇವಾಗ ಮಲ್ಕೊಂಟದು.
ಹಾಂ, ಇರಲಿ ಬಿಡಿ, ಇರಲಿ ಬಿಡಿ, ಪಾಪ ಮಲಗಿದೆ. ನಿನ್ನೆ ಬಂದ್ರಾ ಇವತ್ತು ಬಂದ್ರಾ?
ನೆನ್ನೆ ಸಾಯಂಕಾಲ.
ನಿನ್ನೆ.
ಹಾಂ,
ಹಾಂ ಹಾಂ ಹಾಂ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
Naresh Kumar, 8971278971. ಹಾಂ, 897127897127. ಯಾವ TV ನಿಮ್ಮದು?
ನಮ್ಮದು ಯೂಟ್ಯೂಬಲ್ಲಿ Indian Cow ಅಂತ.
ಎಲ್ಲ ಹಸುಗಳೇ ನೀವು? ಎಲ್ಲ ಇದೆಯಾ? ಸ್ವಾಮಿ, ತಮ್ಮ ಹೆಸರು ಹೇಳಿ?
ಪಂಚಾಪ್
ಊರು?
ದರಗಟ್ ಮಡುಗು,
ದರ್ಗಟ್ ಮಡ್ಗೊಂತನಾ? ದೊಡ್ಡಬಳ್ಳಾಪುರ ತಾಲೂಕಲ್ಲ?
ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ.
ಹಾಂ ಹಾಂ ಹಾಂ. ಸಾಸಲು ಹೋಬಳಿ. ನಿಮ್ಮ ಕಡೆ ಒಳ್ಳೊಳ್ಳೆ ದನಗಳಿದ್ದಾವೆ ಸಾಸಲು ಹೋಬಳಿನಲ್ಲಿ. ಒಳ್ಳೆ ಎತ್ತುಗಳು ಕಟ್ತಾರೆ, ಓರಿಗಳು ಕಟ್ತಾರೆ, ಬೀದೋರಿ ಕಟ್ತಾರೆ. ಇವೆಲ್ಲ ಹಸುಗಳು ತಂದಿದ್ದೀರಲ್ಲ ಇವತ್ತು ಜಾಸ್ತಿ?
ಇಲ್ಲ, ಓರಿನೂ ಇವೆ, ಓರಿನೂ ಇವೆ.
ಹಾಂ ಹಾಂ. ಇವು ಎಷ್ಟನೇ ಸೂಲು ಹಸುಗಳು?
ಇವು ಮೂರನೇ ಸಲ.
ಮೂರನೇ ಸೂಲು. ವ್ಯಾಪಾರ?
ವ್ಯಾಪಾರ ನಾವು 75 ಹೇಳ್ತಾ ಇದ್ವಿ.
75 ಹೇಳ್ತಿದ್ದೀರಾ. ಇನ್ನು ನಾಳೆ ನಾಡ್ದು ಎಲ್ಲ ವ್ಯಾಪಾರ ರಂಗೇ ಇರ್ತದೆ. ಹಾಂ. ಇವು ಹಸುಗಳು ಇವೇ ಎಷ್ಟನೇ ಸೂಲು ಅಣ್ಣ?
ಅವು ಅಲ್ಲೇ ನಾಲ್ಕನೇ ಸೋಲು.
ನಾಲ್ಕನೇ ಸೂಲು. ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸ ಚೆನ್ನಾಗವೆ.
ಚೆನ್ನಾಗಿ ಹೋಗ್ತವೆ. ಹಾಂ ಹಾಂ. ಇದು ವ್ಯಾಪಾರ?
ಇವು 95.
95. ನಿಮ್ಮ ಮೊಬೈಲ್ ನಂಬರ್ ಬಾಯಲ್ಲಿದೆಯಾ?
ಹಾಂ,
ಹೇಳಣ್ಣ ಮೊಬೈಲ್ ನಂಬರ್ ಹೇಳು.
7337711554.
ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಮೂರ್ತಿ.
ಮೂರ್ತಿ ಅವರೇ. ನಿಮ್ಮದು ದರ್ಗಟ್ ಮಡ್ಗುನಾ?
ಹಾಂ, ಹೈ ಬಿಡ.
ಇನ್ನು ಪಾಪ ಮಲಗಿದಾವೆ, ಮೇವು ತಿಂದು. ನಾವು ಬಂದರೆ ಬೈಕಂತ ನಮ್ಮ ಮನೆ ಎಬ್ಬಿಸುವ ಅಂತ. ಇನ್ನೂ ಎಲ್ಲ ಹಾಕಿಲ್ಲಲ್ಲ?
ಇನ್ನೂ ಎಳಗರ,
ಎಳಗರ. ಇನ್ನೂ ಒಂದು ವರ್ಷ ಬೇಕಾ?
ಇನ್ನೂ 1.5 ವರ್ಷ 2 ವರ್ಷ ಬೇಕು.
2 ವರ್ಷ ಬೇಕಲ್ಲ ಇನ್ನು? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಅದು 80,000 ಇಲ್ಲ.
80. ಹಾಂ ಹಾಂ. ಯಾವ ಜಾತ್ರೆ ಹೋಗ್ತೀರಾ ನೀವು?
ನಾವೆಲ್ಲ ತರದಾಳು, ಘಾಟಿ, ಸಿದ್ಧಗಂಗಿ, ಮಧುಗಿರಿ, ಬಸವೇಶ್ವರ ಜಾತ್ರೆ ಎಲ್ಲ ಓಡಾಡ್ತೀವಿ.
ಹಾಂ ಹಾಂ ಹಾಂ. ಎಲ್ಲ ಓಡಾಡ್ತಿರ್ತೀರಿ. ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
7349575793.
ಹಸುಗಳು ಎಷ್ಟನೇ ಸೂಲು
ನೀವು ಫಸ್ಟ್ನೇ ಸೂಲಿದೆ.
ಇದು? ಹಾಂ ಹಾಂ ಹಾಂ.
ಅದಿನ್ನೂ ಇಲ್ಲ ಆಗೈತೆ.
ಇನ್ನು ಈಗ ಪಡ್ಡೆ. ಹಾಂ. ಏನು ಹೇಳಿದ್ದೀರಾ ವ್ಯಾಪಾರ?
ಅವು 75,000.
75. ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಫುಲ್ಲು.
ಚೆನ್ನಾಗಿ ಹೋಗ್ತವೆ. ಹೌದಾ? ಹಾಂ. ಹಾಲು ಹಾಲು
ಹಾಲು ಪರವಾಗಿಲ್ಲ, ಒಂದೊಂದು ಅರ್ಧ ಲೀಟ್ರ್ ಕರಿತೈತೆ.
ಅರ್ಧ ಅಂದರೆ ಕರಿ ಬಿಟ್ಟು ಒಂದು ಅರ್ಧ.
ಬರೀ ಕೆಲಸ ಜಾಸ್ತಿ, ಆ ಕೆಲಸ ಜಾಸ್ತಿ ಅಲ್ಲ, ಅದಕ್ಕೆ ಹಾಲು ಸ್ವಲ್ಪ ಕಮ್ಮಿ.
ಅದೇ. ಹಾಂ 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 ಹಾಂ. ಅದೇ ಕರಿ ಬಿಟ್ಬಿಡ್ತೀರಾ?
ಕರಿಗೆ ಬಿಡ್ತೀವಿ.
ಹಾಂ.
ಹೆಣ್ಣು ಕರು ಹಾಕೈತೆ, ಇನ್ನು ಸಣ್ಣ ಕರ ಅಲ್ಲಿದೆ ಅಲ್ಲಲ್ಲಿ
ಓಕೆ. ಹಾಂ. ಇವು ಎಷ್ಟಲ್ಲು?
ನಾಲ್ಕಲ್ಲು. ಹೈ.
ಕೆಲಸಕ್ಕೆಲ್ಲ ಹೆಂಗಿದಾವಣ್ಣ ಇವು?
ನಾವು ಕೆಲಸಕ್ಕೆ ಗಾಡಿ ಎಲ್ಲ ಹೊಡಿಬೋದು.
ನೀವು ಹೊಡೆದಿದ್ದೀರಾ? ಹಾಂ, ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ನಮ್ಮ ಮನೇಲಿ ಬಂದು ಒಂದು ತಿಂಗಳಾಯ್ತು.
ಹಾಂ ಹಾಂ ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ. ಹಾಂ, ಹೌದಾ?
ಒಳ್ಳೆ ಬೊಂಬಾಟ ಗೊತ್ತಾಯ್ತು.
ಇದು ವ್ಯಾಪಾರ ಒಂದು ಹೊತ್ತು.
ಹಾಂ, ಒಂದು ಹೊತ್ತೀವಿ.
ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ, ಒಳ್ಳೆ ಕೆಲಸದ ಎತ್ತುಗಳು.
ಕೆಲಸಕ್ಕೆ. ಹಾಂ, ಕೆಲಸ.
ಹಾಂ, ಯಾವ್ದಾದ್ರು ಬೇಕು ಅಂತ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಕರೆ ಮಾಡಿ.
ಅಣ್ಣ, ಯಾವ್ದು ನೀವೆಲ್ಲ?
ಚಿಕ್ಕತೊಟ್ಲಿಕೆರೆ.
ಚಿಕ್ಕತೊಟ್ಲುಕೆರೆಯವರು. ಇದೇ ಜಾಗದಲ್ಲಿ ಇರ್ತೀರಾ?
ಇದೇ ಜಾಗದಲ್ಲೇ.
ಜಾತ್ರೆ ತುಂಬಲಿ ಅರ್ಧ ಇರಲಿ, ನೀವು ನಿಮ್ಮ ಜಾಗ ಮಾತ್ರ ನೀವು ಇಲ್ಲೇ.
ನಮ್ಮ ಜಾಗದಲ್ಲಿ ನಾವಿರ್ತೀವಿ.
ಹೌದೇ? ಯಾವತ್ತು ನಿನ್ನೆ ಬಂದರೆ ಇವತ್ತು ಬಂದ್ರಾ?
ಇವತ್ತು ಬೆಳಗ್ಗೆ ಬಂದ್ವಿ.
ಇವತ್ತು ಬೆಳಿಗ್ಗೆ. ನಾಳೆ ನಾಡ್ದೆಲ್ಲ ಫುಲ್ ಆಗ್ಬಿಡುತ್ತೆ ಅಲ್ವಾ?
ಹಾಂ, ನಾಳೆ ಫುಲ್ ಆಗುತ್ತೆ. ಹೌದು.
ಹಾಂ ಹಾಂ ಹಾಂ. ಹಸುಗಳು ಜಾಸ್ತಿ ನೀವೆಲ್ಲ ತರ್ತೀರಾ?
ಇಲ್ಲ, ಓರಿ ಓರಿ ಅಲ್ಲ.
ಲಾಸ್ಟ್ ಟೈಮೆಲ್ಲ ಹಸುಗಳಿದ್ದು ಸ್ವಲ್ಪ ಜಾಸ್ತಿ ಇದ್ವು ಅವಾಗ.
ಇಲ್ಲ ಇಲ್ಲ, ನಾವು ಓರಿ ಹಸ್ಗಳು ಹಾಕಲ್ಲ, ಓರಿನೇ.
ಹೌದಾ? ಹಾಂ. ಸೊ ರೇಟ್ಗಳು ಹೇಳಿ ಬನ್ನಿ ಅಣ್ಣ ಯಾರಾದರೂ. ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ರಮೇಶು.
ರಮೇಶ್ ಅವರು. ಎಷ್ಟು ಜೋಡಿ ತಂದಿದ್ದೀರಾ ಒಟ್ಟು?
ಅಣ್ಣ, ಎರಡು ನಾಲ್ಕು ಜೋಡಿ.
4 ಜೋಡಿ ಇದ್ದಾವೆ.
ಹೌದು,
ಹಾಂ ಹಾಂ, ಚೆನ್ನಾಗಿದ್ದಾವೆಲ್ಲ. ಇಲ್ಲಿ ಕ್ಯಾಮೆರಲ್ಲಿ ವರ್ಷ ವರ್ಷ ತಪ್ಪದೆ ಬರ್ತೀರಾ?
ವರ್ಷ ವರ್ಷ ಬರ್ತೀವಿ.
ಅದೇ. ಇವು ಎಷ್ಟಲ್ಲೂ
ಅಣ್ಣ, ಇವ ಇನ್ನೂ ಇಲ್ಲಿ ಈಗ ಅಲ್ಲಿ ಮಾಡಿದ್ದೇವೆ.
ಈಗ ಮಾಡಿದ್ದಾವೆ.
ಹೌದು, ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ವ್ಯಾಪಾರ? ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
8722660450.
ಯಾರಾದರೂ ಬರಬೇಕು ಅಂದರೆ ಹೆಂಗೆ ಒಂದ್ಸರಿ ರೂಟ್ ಹೇಳ್ಬಿಡಿ ನಮ್ಮ ಆಡಿಯನ್ಸ್ ಎಲ್ಲ ಬರಬೇಕು ಅಂದರೆ.
ಗಾಡಿ ಚಿಕ್ಕ ತುಮಕೂರು, ತುಮಕೂರಿಂದ ಕೊರಟಗೆರೆ, ಕೊರಟಗೆರೆಯಿಂದ ಈ ಕಡೆ ಒಳನಹಳ್ಳಿ.
ಉತ್ತರ ಕರ್ನಾಟಕದಿಂದ ಬರೋರಾದರೆ? ಹಾಂ, ತುಮಕೂರಿಂದ ಡೈರೆಕ್ಟ್ ಬಸ್ಸೇ ಇದೆ ಹೊಳವನಹಳ್ಳಿಗೆ.
ಬಸ್ ಇದೆ, ಬಸ್ ಇದೆ.
ಗೌರಿಬಿದನೂರು ಬಸ್ ಹತ್ಕೊಂಡ್ರೆ ಡೈರೆಕ್ಟ್ ಬಂದ್ಬಿಡು.
ಹಾಂ ಸರ್, ಡೈರೆಕ್ಟ್ ಬರ್ಬೋದು.
ತುಮಕೂರು ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದು ಸಾಕು ಅವರು.
ಬರ ಸಾಕು, ಬಂದ ಬಸ್ಸು ಬರ್ಬೋದು.
ಅರ್ಧ ಗಂಟೆಗೆ ಒಂದೊಂದು ಬಸ್ಸು. ಹಾಂ, ಈಸಿಯಾಗಿ ಬರ್ಬೋದಲ್ಲ. ಹಾಂ, ಇವಲ್ಲು
ಅಣ್ಣ, ನಾಲ್ಕಲ್ಲ
4 6. ಕೆಲಸಕ್ಕೆ ಚೆನ್ನಾಗಿದ್ದಾವೆ.
ಫೈನ್.
ಕೆಲಸ ಮಾಡಿದ್ದೀರಾ ನೀವು?
ಹಾಂ ಹೌದು,
ಹಾಂ. ಎಷ್ಟು ವರ್ಷ ಆಯಿತು ನಿಮ್ಮ ಮನೇಲಿ?
ನಮ್ಮನೆ ಒಂದು ವರ್ಷ ಇವು.
ಹಾಂ ಹಾಂ ಹಾಂ, ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ನಾವು ಮಾಡಿದ್ದೇವೆ.
ಹಾಂ, ಏನೇ ಮಾಡಿದ್ದೀರಿ ನೀವು?
ನಾವು ವ್ಯವಸಾಯ, ರಾಗಿ ಬೆಳೆ, ಗದ್ದೆ ಬೆಳೆ, ಕಡಲೆ ಗಿಡ.
ಹಾಂ ಹಾಂ ಹಾಂ. ಇದು ವ್ಯಾಪಾರ
ವ್ಯಾಪಾರ ಇವು 95 ಹೇಳ್ತೀವಿ.
95. ಯಾಕೆ ಹೋಗಿ ಇಷ್ಟ ಇಲ್ಲ ತಲೆ ಅಲ್ಲಾಡ್ಸ್ತಾನೆ, ನಿಮ್ಮ ಮನೆಗೆ ಇರಬೇಕು ಅಂತ. ಅಣ್ಣ, ನಿಮ್ಮ ಹೆಸರು ಹೇಳಿ?
ನಾಗರಾಜ್.
ನಾಗರಾಜ್ ಅವರೇ. ಊರು ಚಿಕ್ಕದೊಡ್ಡಗೆರೆ.
ಚಿಕ್ಕದೊಡ್ಲಕೆರೆ.
ಇವು ಹಲ್ಲು ಆರಲ್ಲ.
ಇವು ಆರಲ್ಲು.
ಏನು ಹೇಳ್ತೀರಿ ವ್ಯಾಪಾರ?
1.15 ಹೇಳ್ತೀವಿ.
1.15. ಇಲ್ಲಿ ವರ್ಷ ವರ್ಷ ಕ್ಯಾಮ್ರಲ್ಲಿ ಬಂದು ಮತ್ತು ಬೇರೆ ಯಾವ ಜಾತ್ರೆ ಹೋಗ್ತೀರಾ?
ಹಾಂ, ವರ್ಷ ವರ್ಷ. ಸಿದ್ಧಗಂಗೆ, ಮಧುಗಿರಿ, ಬಡವನಹಳ್ಳಿ ಹೋಗ್ತೀವಿ.
ಹಾಂ, ಓಕೆ ಓಕೆ. ಹಾಂ ಹಾಂ, 4 ನಿಮ್ಗೆ ಹತ್ರ ಅಕ್ಕಪಕ್ಕನೇ ಇದ್ದಾವೆ. ಹಾಂ, ಇವೆರಡಲ್ಲ?
ಇವು ನಾಲ್ಕಲ್ಲ.
ಇವು ನಾಲ್ಕಲ್ಲೇ. ವ್ಯಾಪಾರ?
ಇವು 1.5 ಹೇಳ್ತೀವಿ.
1.5. ನಿಮ್ಮದು ನಂಬರ್ ಹೇಳಿನಾ?
9164838212.
ಓಕೆ.